ಇದರಲ್ಲಿ ಸತ್ಯ ಯಾವುದು ಸುಳ್ಳು ಯಾವುದು ಅಂತ ಧರ್ಮದ ಒಂದು ಹೆಸರಿಟ್ಕೊಂಡು ಇಲ್ಲಿ ಧರ್ಮಸ್ಥಳ ಅನ್ನೋದೊಂದು ಬಡ್ಡಿ, ಅಕ್ರಮ ಬಡ್ಡಿ ದಂಧೆ ನಡೆಸ್ತಿದೆ ಅಂತ ನಾನು ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ.
ಕರೆಕ್ಟ್.
ಯಾಕೆ ಬೇಕಿತ್ತು ಇದೆಲ್ಲ ಮೋಸದ ಆಟ? ಎಷ್ಟು ದಿನ ಅಂತ ಇದು ಪಾಪದ ಕೊಡ ತುಂಬಿತಲ್ವ ಇವಾಗ? ಅಲ್ಲಿ ಕೆರೆ ಹೂಂಡ್ಲು ತೆಗ್ಸಿದೀವಿ, ಇಲ್ಲಿ ಕೆರೆಗೆ ನೀರು ಬಿಟ್ವಿ, ಅಲ್ಲಿ ದೇವ್ರು ಉಜ್ಜ ದೇವ್ರಿಗೆ ದುಡ್ಡು ಕೊಟ್ಟಿದ್ವಿ. ಯಾರ ದುಡ್ಡು ಸರ್ ಅದು? ಜನಗಳ ದುಡ್ಡು ಸರ್ ಅದು, ಇವ್ರ ದುಡ್ಡಲ್ಲ, ಇವ್ರ ಅಪ್ಪನ ಮನೆ ದುಡ್ಡಲ್ಲ ಸರ್ ಅದು.
ಹ್ಮ್ ಹ್ಮ್
ಅದು ಇವರು ಬಿ ಸಿ ಟ್ರಸ್ಟ್ ಅಂತ ಹಾಕೊಂಡಿದ್ದಾರೆ. ಇದರಲ್ಲಿ ಕೂಡ ನೋಡಿದ್ರೆ ಬ್ಯಾಂಕಿಗೆ ನೋಡಿದ್ರೆ ಒಂಬತ್ತು ಪರ್ಸೆಂಟ್ ಬಡ್ಡಿ ಹೋಗುತ್ತೆ, ಪ್ಲಸ್ ಇವ್ರಿಗೆ ಐದು ಪರ್ಸೆಂಟ್ ಇವ್ರಿಗೆ ಬಡ್ಡಿ ಹೋಗ್ತಿದೆ. ವಿತ್ತು ಅದ್ರ ಅದ್ರ ಜೊತೆಲಿ ಕೂಡ ಇವ್ರಿಗೆ ಬ್ಯಾಂಕಿಂದ ಕಮಿಷನ್ ಕೂಡ ಹೋಗ್ತಿದೆ. ಇಲ್ಲಿ ಗ್ರಾಮೀಣಾಭಿವೃದ್ಧಿ ಅನ್ನೋದು ಎಲ್ಲಿ ಬಂತು ಇಲ್ಲಿ?
ಕರೆಕ್ಟ್.
ಅಲ್ಲ ಸರ್, ಇದರಲ್ಲಿ ಗ್ರಾಮೀಣಾಭಿವೃದ್ಧಿ ಅನ್ನೋದು ಎಲ್ಲಿ ಬಂತು? ಬಡ್ಡಿನೂ ತಗೋತಿದ್ದೀರಾ, ಪ್ಲಸ್ ಕಮಿಷನ್ನು ತಗೋತಿದ್ದೀರಾ, ನಮ್ಮ ಉಳಿತಾಯ ದುಡ್ಡನ್ನೇ ನೀವು ಬಡ್ಡಿಗೆ ಬಿಟ್ಟಿದ್ದೀರಾ. ಇಲ್ಲಿ ಗ್ರಾಮೀಣಾಭಿವೃದ್ಧಿ ಅನ್ನೋದು ಎಲ್ಲಿ ಬಂತು? ಇದು ನಮ್ಮ ಪ್ರಶ್ನೆ. ಮುಂಚೆನೆ ನೀವು ಸಾಲ ಕೊಡ್ಬೇಕಾದ್ರೆ ಮುಂಚೆನೆ ಹೇಳ್ಬೋದಿತ್ತಲ್ವಾ, ನಾವು ಬಡ್ಡಿ ತಗೋತಾ ಇದ್ದೀವಿ, ನಮಗೆ ಕಮಿಷನ್ ಇದೆ ಅಂತ. ಧರ್ಮದ ಹೆಸರು ಹೇಳ್ಕೊಂಡು ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ? ಕಟ್ಲಿಕ್ಕೆ ರೆಡಿ ಸರ್, ನಮಗೆ ಉತ್ತರ ಕೊಡ್ಬೇಕಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು. ಇವ್ರು ಸತ್ಯನ ಒಪ್ಕೊಬೇಕು ಸರ್. ಇವರು ನಮಗೆ ಬ ಈ ಮೊನ್ನೆ ಕೂಡ ಅದೇ ಹೇಳಿದ್ದವರು ಸ್ಟೇಷನ್ ಹತ್ರ, ಇಲ್ಲ ಹದಿನಾಲ್ಕು ಪರ್ಸೆಂಟು ಅಂತ. ನಾನು ಹೇಳಿದೆ, ದೇವ್ರ ಮೇಲೆ ಮಂಜುನಾಥನ ಮೇಲೆ ಆಣೆ ಮಾಡಿ ಹೇಳಿ ನೀವು ಹದಿನಾಲ್ಕು ಪರ್ಸೆಂಟು ಬ್ಯಾಂಕ್ ಅವ್ರಿಗೆ ಬಡ್ಡಿ ಹೋಗ್ತಿದ್ಯಾ ಅಂತ ನಾನು ಕೇಳಿದೆ. ಇಲ್ಲ ಮೇಡಮ್, ಅವ್ರಿಗೆ ಒಂಬತ್ತು ಪರ್ಸೆಂಟ್ ಹೋಗ್ತಿದೆ, ನನಗೆ ಐದು ಆರು ಪರ್ಸೆಂಟ್ ಹೋಗ್ತಿದೆ ಅಂತ ಸತ್ಯ ಒಪ್ಕೊಂಡ್ರು. ನಮ್ಮ ಸೇವಿಂಗ್ಸ್ ಅಕೌಂಟು ಅಂತ ಹೇಳ್ಬಿಟ್ಟು ನಾವು ಅದರಲ್ಲಿ ಉಳಿತಾಯ ಖಾತೆ ಅಂತ ಮಾಡಿರ್ತೀವಿ, ಅದನ್ನು ನಮ್ಮ ದುಡ್ಡು ವಿತೌಟ್ ಪರ್ಮಿಷನ್ ಇಲ್ದಂಗೆ ಹೆಂಗೆ ಬಡ್ಡಿ ಕೊಟ್ರಿ ನೀವು ಅಂತ ಕೇಳಿದೆ. ನಿಮ್ಮ ದುಡ್ಡನ್ನು ನಿಮಗೆ ಬಿಟ್ಟಿದ್ದೀವಿ, ನಿಮ್ಮ ಚಾಲ್ತಿಯಲ್ಲಿದೆ, ನಿಮಗೆ ಬಡ್ಡಿ ಬಿಟ್ಟಿದ್ದೀವಿ ಅಂದರು. ವಿತೌಟ್ ಪರ್ಮಿಷನ್, ನಾನು ಪರ್ಮಿಷನ್ ತಗೊಂಡಿಲ್ಲ. ಅದಕ್ಕೆ ನಾವು ಕಾನೂನು ಪ್ರಕಾರ ಹೋರಾಟ ಮಾಡೋಣ ಅಂತೇಳಿ ನಾವು ಇಲ್ಲಿವರೆಗೂ ಬರಬೇಕಾಯ್ತು.
ಏನಾದರೂ ಆಮಿಷಗಳು ಒಳಪಡಿಸಿದ್ರೆ ಅವರು ಏನು ಮಾಡ್ತೀರಿ?
ಬೇಡ ಸರ್, ಅವೆಲ್ಲ ಬೇಡ ಸರ್, ಅವೆಲ್ಲ ಎಷ್ಟು ದಿನ ಇರುತ್ತೆ ಸರ್, ಬೇಡ. ಅದಾಗಲೇ ಆಲ್ರೆಡಿ ಆಗೋಗಿದೆ, ನನಗಾಗಲೇ ಫೋನ್ ಕಾಲ್ಸ್ ಬಂದಿದೆ, ಅವಾಯ್ಡ್ ಮಾಡಲಿಕ್ಕೆ ನೋಡಿದ್ದಾರೆ, ಅದು ಬೇಡ ಅಂತೇಳಿ ನಾನು ಇಲ್ಲಿವರೆಗೂ ಬಂದಿದ್ದೆ. ನಮ್ಮದು ತುಮಕೂರು ಡಿಸ್ಟಿಕ್ಕು, ಮಧುಗಿರಿ ತಾಲೂಕು, ಹೊಸಕೆರೆ ಗ್ರಾಮ.
ಹಾಂ.
ನಾವು ಎರಡು ಸಾವಿರದ ಹತ್ತೊಂಬತ್ತರಿಂದ ಈ ಸಂಘದಲ್ಲಿದ್ದೀವಿ. ಸ್ಟಾರ್ಟಿಂಗ್ ಲೋನು ಹತ್ತು ಸಾವಿರ ತೊಗೊಂಡ್ವಿ, ಅದನ್ನು ಕಟ್ಕೊಂಡೋಗಿ ಸ್ಟಾರ್ಟಿಂಗ್ ತೊಗೊಂಡಾಗ ಹೇಳಿದ್ರು ಹತ್ತು ಸಾವಿರಕ್ಕೆ ಏಳ್ನೂರು ರೂಪಾಯಿ ಬಡ್ಡಿ ಅಂತ. ಆಮೇಲೆ ಲಕ್ಷ ತೊಗೊಂಡೋಗಿ ಹೇಳಿದ್ರು ಒಂದು ಲಕ್ಷಕ್ಕೆ ಏಳು ಸಾವಿರ ಬಡ್ಡಿ ಅಂತ. ಬಟ್ ನಾವೇನಂದ್ರೆ ಮರುಪಾವತಿ ಚೀಟಿಯಲ್ಲಿ ಅದು ಬರ್ತಾನೆ ಇತ್ತು ಕಂಟಿನ್ಯೂಸ್ ಆಗಿ ಹದಿನಾಲ್ಕು ಪರ್ಸೆಂಟು ಅಂತೇಳಿ ಬಡ್ಡಿ ಅದರಲ್ಲಿದೆ, ಹದಿನಾಲ್ಕು ಪಾಯಿಂಟ್ ಎರಡು ಅಂತನೇನೋ ಇದೆ, ನಾವು ಹಾಂ ಇದೆ.
ಓಕೆ, ಮರುಪಾವತಿ ಚೀಟಿಲಿದೆ.
ಬಟ್ ಅವ್ರಿಗೆ ಹೋಗ್ತಿದೆ ಅಂತೇಳಿ ನಾವು ಅದನ್ನು ಆ ಥರನೇ ತಿಳ್ಕೊಂಡಿದ್ವಿ ನಾವು. ಆಮೇಲೆ ಕಟ್ತಾ ಕಟ್ತಾ ನಮ್ಮದು ಸಾವ್ ಎರಡು ಲಕ್ಷ ಲೋನ್ ತೊಗೊಂಡಿದ್ದೀವಿ, ಅದರಲ್ಲಿ ಸಾವಿರದ ಆರುನೂರು ರೂಪಾಯಿ ಕಂತು ಕಟ್ತಾ ಇದ್ದೀವಿ. ಅದರಲ್ಲಿ ಕಂತು ತುಂಬಾ ವೇರಿಯೇಷನ್ ಬರ್ತಾಯಿತ್ತು. ಇದು ಎಲ್ ಐ ಸಿದು ಮತ್ತು ಮೈಕ್ರೋ ಬಜೆಟ್ ಅಂತ ಒಂದು ಆ್ಯಡ್ ಮಾಡಿದ್ದಾರೆ, ಅದನ್ನು ಬಾಂಡು ಇಟ್ಕೊಂಡು ಅದ್ರ ಮೇಲೆ ಒಂದು ಲಕ್ಷ ಮತ್ತು S K D R D P ಕಡೆಯಿಂದ ಕೊಟ್ಟಿದ್ದೀವಿ ಅಂತೇಳಿ ಎರಡು ಲಕ್ಷ ಲೋನ್ ಕೊಟ್ಟಿದ್ದಾರೆ. ಅದರಲ್ಲಿ ಸಾವಿರದ ಆರುನೂರು ಕಂತು ಕಟ್ತಾ ಇದ್ದೀವಿ. ಅದರಲ್ಲಿ ತುಂಬ ವೇರಿಯೇಷನ್ ಬಂತು. ನಾನು ಸುಮಾರು ಸಲ ಅವ್ರನ್ನ ಕರೆದೆ, ನಾನು ಬನ್ನಿ ನಂಗೆ ಲೆಕ್ಕ ಕೊಡಿ, ಇಲ್ಲಿ ಸ್ವಲ್ಪ ಪ್ರಾ ಸಮಸ್ಯೆ ಇದೆ, ನನಗೆ ಗೊಂದಲ ಆಗ್ತಾ ಇದೆ, ನನಗೆ ಅರ್ಥನೇ ಆಗ್ತಾ ಇಲ್ಲ ಅಂತೇಳಿ ಕರೆದಾಗ ಅವರಿದ್ದು ಇದು ದೊಡ್ಡ ಸಾಲಕ್ಕೆ ಹೋಗುತ್ತೆ, ಇದು ಎಲ್ ಐ ಸಿಗೆ ಹೋಗುತ್ತೆ, ಇದು ಪಿ ಆರ್ ಕೆಗೆ ಹೋಗುತ್ತೆ ಅಂತೇಳಿ. ಪಿ ಆರ್ ಕೆನೂ ಸಪ್ರೇಟ್ ಐವತ್ತೊಂದು ರೂಪಾಯಿ ಕಟ್ತಾ ಇದ್ದೀವಿ.
ಆಮೇಲೆ ಇನ್ನೂರ ಇಪ್ಪತ್ತು ರೂಪಾಯಿ ಎಲ್ ಐ ಸಿ ಕಟ್ತಾ ಇದ್ದೀವಿ. ಜೊತೆಗೆ ಸಾವಿರದ ಇನ್ನೂರ ತೊಂಬತ್ನಾಲ್ಕು ರೂಪಾಯಿ ಅಸಲು ಪ್ಲಸ್ ಬಡ್ಡಿ ಇಷ್ಟು ಕಟ್ತಾ ಇದ್ದೀವಿ. ಅದರಲ್ಲಿ ಕೂಡ ನಮ್ಮದು ಒಂದು ವರ್ಷ ಮೂರು ಮೂರು ತಿಂಗಳೇನೋ ಆಗಿದೆ. ಅದರಲ್ಲಿ ಎಪ್ಪತ್ತು ಎಪ್ಪತ್ತು ಸಾವಿರದ ಚಿಲ್ಲರೆ ಏನೋ ಟೋಟಲ್ ಕಟ್ಟಿರೋ ಅಂಥ ಅಮೌಂಟು. ಅದರಲ್ಲಿ ನಲ್ವತ್ತು ಸಾವಿರ ಚಿಲ್ಲರೆ ಅಸಲಿಗೆ ಹೋಗಿದೆ. ಇನ್ನು ಟೋಟಲ್ ನಮಗೆ ಗೊತ್ತಿರೋ ಪ್ರಕಾರ ಇಪ್ಪತ್ತೆಂಟು ಸಾವಿರ ಬಡ್ಡಿಗೆ ಹೋಗಿದೆ ವರ್ಷದ ಮೇಲೆ ಮೂರು ತಿಂಗಳಿಗೆ. ಅದಕ್ಕೆ ಸಂಬಂಧಪಟ್ಟಿರೋಂಥ ಬ್ಯಾಂಕ್ ಡೀಟೇಲ್ಸ್ ನನ್ನ ಹತ್ರ ಇದೆ. ನಾವು ಯಾವುದನ್ನು ಮುಚ್ಚುಮರೆಯಿಂದ ಯಾವುದೂ ಮಾತಾಡ್ತಿಲ್ಲ, ನೇರವಾಗಿ ಬಂದು ನೇರವಾಗಿಯೇ ನಾನು ಮಾತಾಡ್ತಿರೋ ಅಂಥದ್ದು. ನಮ್ಗೆ ಯಾರು ಹೇಳ್ಕೊಟ್ಟಿಲ್ಲ, ಇನ್ನೊಂದಿಲ್ಲ. ಕೆಲವ್ರು ಯಾರೋ ಹೇಳ್ತಿರ್ತಾರೆ, ಮಾತಾಡ್ತಿರ್ತಾರೆ ನಿಮ್ಮ ಜೊತೆನೆ, ಅವ್ರ ಹತ್ರ ಏನಿದೆ ಕಟ್ಟೋಕ್ಕಾಗದೆ ಶಕ್ತಿ ಇಲ್ಲ ಅಂತೇಳಿ. ಅದಕ್ಕೆ ನಾವು ಕಟ್ಟೋಕ್ಕಾಗಿಲ್ಲ ಅಂತಂದರೆ ಇಲ್ಲಿವರೆಗೂ ಫೈಟ್ ಮಾಡೋವಂಥ ಅಗತ್ಯ ಇಲ್ಲ, ಅಲ್ಲೇ ಫೈಟ್ ಮಾಡ್ಕೊಂಡು ಅಲ್ಲೇ ಸುಮ್ಮನೆ ಇರ್ಬೋದಾಗಿತ್ತು, ಕಟ್ಟೋಕ್ಕಾಗಲ್ಲ ಅಂತೇಳಿ. ಅದಕ್ಕೆ ಸಂಬಂಧಪಟ್ಟಿರೋಂಥ ದಾಖಲೆಗಳನ್ನ ಏನಕ್ಕೆ ತರ್ಕೊಂಡು ಇಲ್ಲಿಗೆ ಬರಬೇಕಿತ್ತು ಅಲ್ವಾ?
ಹ್ಞೂ
ಅದಕ್ಕೆ ಲೆಕ್ಕ ಕೇಳಿದ್ರೆ ಹದಿನಾರು ಕಾರಣಗಳು ಹೇಳ್ತಾರೆ, ಅದು ಇದು ಅಂತಾರೆ. ನಾವೀಗ ಇಪ್ಪತ್ತು ಇಪ್ಪತ್ತು ರೂಪಾಯಿ ಅಂತ ಸೇವಿಂಗ್ಸ್ ಅಕೌಂಟ್ ಮಾಡಿರ್ತೀವಿ, ಅದು ನಮ್ಮ ಅಕೌಂಟಲ್ಲಿ ಇಲ್ಲ. ಕೇಳಿದ್ರೆ S K D R D ಪಿಯಲ್ಲಿದೆ, ನಿಮ್ಮ ದುಡ್ಡನ್ನು ನಿಮಗೆ ಉಳಿತಾಯ ಬಿಟ್ಟಿದ್ದೀವಿ ಅಂತ ಉತ್ತರ ಇದು ಬರ್ತಿದೆ.
ಹ್ಞೂ ಹ್ಞೂ ಓಕೆ.
ಹ್ಞೂ ನಮಗೆ ಇವಾಗ ಎಲ್ ಐ ಸಿ ನಾವು ಮಾಡಿಸಿದ್ದೀವಿ, ಅದರಲ್ಲಿ ಎರಡು ಅಂತ ಅಂದ್ಕೊಳ್ಳಿ, ಅದರಲ್ಲಿ ಎರಡು ಅಂತಂದರೆ ಅವರೇ ನಮಗೆ ಬಡ್ಡಿ ಯಾಕೆ ಕೊಡಬೇಕು?
ಹ್ಞೂ
ಅಂಥದ್ರಲ್ಲಿ ನಮಗೆ ಯಾಕೆ ನೀವು ಟೋಕನ್ ಅಡ್ವಾನ್ಸ್ ಮಾಡ್ತೀರಾ ಅಂದರೆ, ನಾವು ಟೋಕನ್ ಅಡ್ವಾನ್ಸ್ ಮಾಡಿರ್ತೀವಿ ಮೇಡಮ್ ನಿಮಗೆ, ಯಾಕೆಂದರೆ ಏನಾದರೂ ಎಕ್ಸ್ಪೈರಿ ಡೆತ್ ಆದರೆ ಅಡ್ವಾನ್ಸ್ ಮಾಡಿರ್ತೀವಿ. ಈಗ ನಮ್ಮ ಗಂಡನ ಮಕ್ಳಿರ್ತಾರೆ ನಮಗೆ ಅಂತ ನಮ್ಮ ಜೀವ ಭದ್ರತೆ ತಗೊಳ್ಳಿಕ್ಕೆ, ನಮ್ಮ ಬಗ್ಗೆ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋದಕ್ಕೆ ಇವ್ರಿಗೆ ಯಾಕೆ ಅಷ್ಟೊಂದು ಅಂತ ನಮಗೆ ಅರ್ಥನೇ ಆಗ್ತಾ ಇಲ್ಲ. ಇಲ್ಲಿ ನಾವೇನು ಇವ್ರಿಗೆ ಸಂಘ ಮಾಡಿ ಅಂತ ಇವ್ರ ಮನೆಗಳ ಹತ್ರ ಏನು ಹೋಗಿರಲಿಲ್ಲ, ಇಲ್ಲ ಇವ್ರ ಮನೆ ಬಾಗಿಲು ಹುಡಿಕೊಂಡು ಹೋಗಿರಲಿಲ್ಲ.
ಹ್ಞೂ ಹ್ಞೂ
ಇವರಾಗಿ ಇವ್ರು ಬಂದರು, ಇವರಾಗಿ ಇವ್ರ ಗುಂಪುಗಳನ್ನ ಮಾಡಿದ್ರು, ಇವರಾಗಿ ಇವ್ರು ಸಾಲ ಕೊಟ್ಟರು. ಆ ದುಡ್ಡಿನ ಅವಶ್ಯಕತೆ ಇರುತ್ತೆ ತೊಗೊಂಡಿದ್ದೀವಿ, ನಾವು ಕಟ್ಟೋಕ್ಕಾಗಲ್ಲ ಅಂತ ಹೇಳ್ತಿಲ್ಲ. ನಮ್ಮ ಸಮಸ್ಯೆಗೆ ಉತ್ತರ ಸಿಕ್ಕಿಲ್ಲ, ಲೆಕ್ಕ ಸಿಗ್ತಾ ಇಲ್ಲ, ಲೆಕ್ಕ ಸಿಗ್ತಾ ಇಲ್ಲ.
ಅದು ಲೆಕ್ಕ ಕೊಡಿ ಅಷ್ಟೇ ಅಷ್ಟೇ.
ನಾವು ಕೇಳಿದ್ದ ಒಂದೇ ಪ್ರಶ್ನೆಗೆ ಇಪ್ಪ ಎಪ್ಪತ್ತಾರು ಅರವತ್ತರಿಂದ ಎಪ್ಪತ್ತು ಜನ ಕರೆಸಿ ಉತ್ತರ ಕೊಡೋಂಥ ಅಗತ್ಯ ಇರಲಿಲ್ಲ. ಕೇಳಿದ್ ನಾವು ಒಬ್ಬರೇನೆ, ಅಷ್ಟು ಜನರೆಲ್ಲ ಕರೆಸಿ ಉತ್ತರ ಕೊಡೋಂಥ ಅಗತ್ಯ ಅಲ್ಲ ಏನಿರಲಿಲ್ಲ, ಏನಿಲ್ಲ.
ಹಾಂ, ಏನಾಯ್ತು ಆ್ಯಕ್ಚುಲಿ ಅದು? ಏನಾಯಿತು?
ಅಲ್ಲಿ ಹೋಗಿದ್ವಿ, ನಮ್ಮ ಪ್ರಶ್ನೆಗೆ ಉತ್ತರ ಸಿಗಲಿಲ್ಲ.
ಹ್ಞೂ
ಅದಕ್ಕೆ ನಮಗೆ ಬೇಡ ಅಂತ ಅನ್ನಿಸ್ತು. ಅದಕ್ಕೆ ನಾವು ಏನು ಮಾಡಬೇಕು, ಅದು ಕಾನೂನು ಹೋರಾಟ ಮಾಡೋಣ ಅಂತ ನಾವು ಇಲ್ಲಿವರೆಗೂ ಬರಬೇಕಾಯ್ತು.
ಓಕೆ. ಇವರು ಮಧುಗಿರಿಯಿಂದ ಬಂದಿರುವಂಥದ್ದು. ಏನಂತಂದರೆ ಲೆಕ್ಕಗಳು ಕೊಟ್ಟಿಲ್ಲ ಅಂತ ಕಟ್ ಮಾಡಿ ಸ್ಟಾಪ್ ಮಾಡಿದರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಹೋಗಿದೆ. ಪೊಲೀಸ್ ಸ್ಟೇಷನ್ ನಿಮ್ಗೆ ನ್ಯಾಯ ಕೊಡ್ತೀನಿ ಅಂತ ಹೇಳಿದರೆ ಕೊನೆ ಗೊತ್ತಿಲ್ಲ ಪೊಲೀಸ್ ಅವ್ರ ಕತೆ ಉಲ್ಟಾ. ನೆಕ್ಸ್ಟು ಅಲ್ಲಿಗೆ ಉತ್ತರ ಕೊಡೋದಕ್ಕೆ ಸುಮಾರು ಅರವತ್ತರಿಂದ ಐವತ್ತರಿಂದ ಅರವತ್ತು ಜನ ಬಂದಿದ್ದಾರಂತೆ ಇವ್ರು ಕೊಡೋ ಲೆಕ್ಕ ಉತ್ತರ ಕೊಡೋಕ್ಕೆ. ನಾನು ಹೇಳಿದೆ ಒಂದು ಪೇಪರ್ ಸಿಂಪಲಾಗಿ ಕೊಟ್ಬಿಟ್ಟು ಆಯ್ತಲ್ಲಪ್ಪ ಬ್ಯಾಂಕ್ ಸ್ಟೇಟ್ಮೆಂಟು, ಯಾಕೆ ಎಪ್ಪತ್ತು ಜನ ನೀವು ವ್ಯಾನ್ ಮಾಡ್ಕೊಂಡು ಬಸ್ ಮಾಡ್ಕೊಂಡು ಬೈಕ್ ಹಾಕೊಂಡು ಬಂದಿದ್ದೀರಾ ಅಂತ. ಹಾಂ, ನೀವು ಕಳ್ಳರು ಅಂತ ಅಲ್ಲಿ ಗೊತ್ತಾಗಲ್ವಾ? ಹೆಣ್ಮಗಳು ಲೆಕ್ಕ ಕೇಳಿದಾಳೆ, ಅವ್ರ ದುಡ್ಡಿಗೆ ಅವ್ರು ಲೆಕ್ಕ ಕೇಳಿದ್ಮೇಲೆ ನೀವು ಆರಾಮಾಗಿ ತೊಗೊಳಿಮ್ಮ ಲೆಕ್ಕ ಅಂತ ಒಂದು ಯಾರೋ ಒಂದು ಸ್ಟೇಟ್ಮೆಂಟ್ ಕೊಟ್ಬಿಟ್ರೆ ಆಯ್ತಲ್ಲಪ್ಪ. ಇಷ್ಟೊಂದು ಜನ ಬಂದು ಪೊಲೀಸ್ ಸ್ಟೇಷನ್ ಕೂತ್ಕೊಳ್ಳೋಂಥ ಅವಶ್ಯಕತೆ, ಚರ್ಚೆ ಮಾಡೋಂಥ ಅವಶ್ಯಕತೆ ಏನಿದೆ? ಪಾಪ ಪೊಲೀಸರು ಆ ಕತೆಗಳನ್ನ ಕೇಳಕ್ಕೆ ರೆಡಿ ಇರಲ್ಲ, ನಾವಂತೂ ಕೇಳಕ್ಕೆ ರೆಡಿ ಇರ್ತೇವೆ ನಾವು. ಆಮೇಲೆ ಏನಾಯ್ತು?
ನಮಗೆ ಇದರಲ್ಲಿ ಡೌಟ್ಸ್ ಏನಪ್ಪ ಅಂತಂದರೆ, ಇದರಲ್ಲಿ ಜಿ ಎಸ್ ಟಿ ಅಂತ ಹೇಳ್ಬಿಟ್ಟು, ಜಿ ಎಸ್ ಟಿ ಅಂದರೆ ನಮಗೆ ಹೇಳ್ಕೊಟ್ರ ಪ್ರಕಾರ ಸ್ಕೂಲಲ್ಲಿ ಹೋಗ್ಬೇಕಾದಾಗ ಹೇಳ್ಕೊಟ್ಟೋದು ಆಮದು ಮತ್ತು ರಫ್ತು.
ಹಾಂ
ನಾವು ವಸ್ತು ತಗೋಬೇಕಾದ್ರೆ, ವಸ್ತು ಕೊಂಡ್ಕೋಬೇಕಾದ್ರೆ ಅದಕ್ಕೆ ಮಾತ್ರ ಜಿ ಎಸ್ ಟಿ ಇರುತ್ತೆ.
ಓಕೆ, ಥಿಂಗ್ಸ್ ತೊಗೊಂಡ್ರೆ
ಬಟ್ ಅದನ್ನು ಕೇಳಿದಾಗ ಇತ್ತೀಚೆಗೆ ಒಂದು ಒಂದು ವರ್ಷ ಅಂತ ಅನಿಸುತ್ತೆ, ವರ್ಷದಿಂದ ಈಚೆಗೆ ನಿಲ್ಲಿಸಿದ್ದಾರೆ. ನೆಕ್ಸ್ಟ್ ಇದರಲ್ಲಿ ಪಿ ಎಚ್ ಸಿ ಅಂತ ಒಂದು ಆಡ್ ಮಾಡಿದ್ದಾರೆ.
ಹ್ಞೂ
ಪಿ ಎಚ್ ಸಿ ಅಂತ ಹೇಳ್ಬಿಟ್ರೆ ಧರ್ಮಸ್ಥಳ ಬಿ ಸಿ ಟ್ರಸ್ಟ್ ಕಾರ್ಯನಿರ್ವಹಣಾ ಮಾಡ್ತಾ ಇರೋದ್ರಿಂದ ಮಾಡ್ತಾ ಇರೋದಕ್ಕೆ ಅದು ಶುಲ್ಕ.
ಹ್ಞೂ ಹ್ಞೂ ಹ್ಞೂ
ಅದು ಇವರು ಬಿ ಸಿ ಟ್ರಸ್ಟ್ ಅಂತ ಹಾಕೊಂಡಿದ್ದಾರೆ. ಇದರಲ್ಲಿ ಕೂಡ ನೋಡಿದ್ರೆ ಬ್ಯಾಂಕಿಗೆ ನೋಡಿದ್ರೆ ಒಂಬತ್ತು ಪರ್ಸೆಂಟ್ ಬಡ್ಡಿ ಹೋಗುತ್ತೆ, ಪ್ಲಸ್ ಇವ್ರಿಗೆ ಐದು ಪರ್ಸೆಂಟ್ ಇವ್ರಿಗೆ ಬಡ್ಡಿ ಹೋಗ್ತಿದೆ. ವಿತ್ತು ಅದ್ರ ಅದ್ರ ಜೊತೆಲಿ ಕೂಡ ಇವ್ರಿಗೆ ಬ್ಯಾಂಕಿಂದ ಕಮಿಷನ್ ಕೂಡ ಹೋಗ್ತಿದೆ.
ಹ್ಞೂ
ಇಲ್ಲಿ ಗ್ರಾಮೀಣಾಭಿವೃದ್ಧಿ ಅನ್ನೋದು ಎಲ್ಲಿ ಬಂತು ಇಲ್ಲಿ?
ಕರೆಕ್ಟ್.
ಅಲ್ಲ ಸರ್, ಇದರಲ್ಲಿ ಗ್ರಾಮೀಣಾಭಿವೃದ್ಧಿ ಅನ್ನೋದು ಎಲ್ಲಿ ಬಂತು? ಬಡ್ಡಿನೂ ತಗೋತಿದ್ದೀರಾ, ಪ್ಲಸ್ ಕಮಿಷನ್ನು ತಗೋತಿದ್ದೀರಾ, ನಮ್ಮ ಉಳಿತಾಯ ದುಡ್ಡನ್ನೇ ನೀವು ಬಡ್ಡಿಗೆ ಬಿಟ್ಟಿದ್ದೀರಾ. ಇಲ್ಲಿ ಗ್ರಾಮೀಣಾಭಿವೃದ್ಧಿ ಅನ್ನೋದು ಎಲ್ಲಿ ಬಂತು? ಇದು ನಮ್ಮ ಪ್ರಶ್ನೆ. ಮುಂಚೆನೆ ನೀವು ಸಾಲ ಕೊಡ್ಬೇಕಾದ್ರೆ ಮುಂಚೆನೆ ಹೇಳ್ಬೋದಿತ್ತಲ್ವಾ, ನಾವು ಬಡ್ಡಿ ತಗೋತಾ ಇದ್ದೀವಿ, ನಮಗೆ ಕಮಿಷನ್ ಇದೆ ಅಂತ. ಧರ್ಮದ ಹೆಸರು ಹೇಳ್ಕೊಂಡು ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ?
ಕರೆಕ್ಟ್.
ಯಾಕೆ ಬೇಕಿತ್ತು ಇದೆಲ್ಲ ಮೋಸದ ಆಟ? ಎಷ್ಟು ದಿನ ಅಂತ ಇದು? ಪಾಪದ ಕೊಡ ತುಂಬುತ್ತಲ್ವಾ ಇವಾಗ?
ಹ್ಞೂ ಹ್ಞೂ ಹ್ಞೂ
ಅಲ್ವಾ ಸರ್? ಯಾಕೆ ಸರ್ ಸುಳ್ಳು ಹೇಳ್ಬೇಕಿತ್ತು? ಸತ್ಯನೇ ಹೇಳ್ಬೋದಿತ್ತಲ್ವಾ? ಅಲ್ಲಿ ಕೆರೆ ಹೂಂಡ್ಲು ತೆಗ್ಸಿದೀವಿ, ಇಲ್ಲಿ ಕೆರೆಗೆ ನೀರು ಬಿಟ್ವಿ, ಅಲ್ಲಿ ದೇವ್ರು ಉಜ್ಜ ದೇವ್ರಿಗೆ ದುಡ್ಡು ಕೊಟ್ಟಿದ್ವಿ. ಯಾರ ದುಡ್ಡು ಸರ್ ಅದು? ಜನಗಳ ದುಡ್ಡು ಸರ್ ಅದು, ಇವ್ರ ದುಡ್ಡಲ್ಲ, ಇವ್ರ ಅಪ್ಪನ ಮನೆ ದುಡ್ಡಲ್ಲ ಸರ್ ಅದು.
ಹ್ಞೂ
ಜನಗಳು ಕಷ್ಟಪಟ್ಟಿರೋಂಥ ದುಡ್ಡು ಸರ್ ಅದು. ನಿಮಗೆ ವಾರ ವಾರ ವಸೂಲಿ ಮಾಡಕ್ಕೆ ಹೇಳಿದ್ಯಾ? ಆರ್ ಬಿ ಐ ಗೈಡ್ಲೈನ್ಸ್ ಕೊಟ್ಟಿದ್ಯಾ? ಹಾಂ ಅಂತ ಲಾಕ್ಡೌನ್ ಟೈಮಲ್ಲೆಲ್ಲ ಬ್ಯಾಂಕ್ಗಳೆಲ್ಲ ಟೈಮ್ ಕೊಟ್ಟಿದ್ದಾರೆ, ಇವ್ರು ಕೊಟ್ಟಿದ್ದಾರಾ? ಕೊಟ್ಟಿಲ್ಲ. ಅದಕ್ಕೆ ಬಡ್ಡಿ ಕೂಡ ನಾವು ಕಟ್ಟಿಸ್ಕೊಟ್ಟಿದ್ದಾರೆ. ನಮ್ಮ ಹತ್ರ ಇಂಟ್ರೆಸ್ಟು ತಿಂಗಳ ತಿಂಗಳ ನಮ್ಮ ಹತ್ರ ವಾರ ವಾರ ಕಟ್ಟಿಸ್ಕೋತಾರೆ, ಇವರು ತಿಂಗಳ ತಿಂಗಳ ಪೇ ಮಾಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಬ್ಯಾಂಕ್ ಡೀಟೇಲ್ಸ್ ನಮ್ಮ ಹತ್ರ ಇದೆ.
ಹ್ಞೂ
ಜೊತೆಯಲ್ಲಿ ಬ್ಯಾಂಕ್ ಡೀಟೇಲ್ಸಲ್ಲಿ ಸಿಮ್ಟೆಕ್ಸ್ ಬೈ ಸ್ಯಾಲ್ರಿ ಅಂತ ಮೆನ್ಷನ್ ಆಗಿದೆ. ಒಂದ್ಸಲಿ ಏನಾದರೂ ಸರ್ವರು ಪ್ರಾಬ್ಲಮ್ ಇದ್ದರೆ ಆ ಥರ ಆಗುತ್ತೆ. ಎರಡು ವರ್ಷನೂ ಅದೇ ಆಗುತ್ತಾ ಸರ್?
ಹ್ಞೂ ಸ್ಯಾಲ್ರಿ ಸ್ಯಾಲ್ರಿ
ಹಾಂ, ಅದನ್ನು ಇದೆ ನಮ್ಮ ಹತ್ರ ಬ್ಯಾಂಕ್ ಸ್ಟೇಟ್ಮೆಂಟು ನಾನು ನಿಮಗೆ ಕೊಟ್ಟಿದ್ದೀನಿ, ಅದರಲ್ಲಿ ಇದೆ.
ಓಕೆ
ಒಂದ್ಸಲ ಬೈ ಮಿಸ್ಟೇಕ್ ಆಗುತ್ತೆ, ಇಲ್ಲ ಹೋಗ್ಲಿ ಸರ್ವರ್ ಏನಾದರೂ ಪ್ರಾಬ್ಲಮ್ ಇದ್ದಾಗ ಆ ಥರ ಆಗುತ್ತೆ ಅನ್ಕೋಬೋದು. ಎರಡು ವರ್ಷದಿಂದ ನಿರಂತರವಾಗಿ ಆಗುತ್ತಾ ಸರ್ ಅದು?
ಹ್ಞೂ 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 ಓಕೆ, ಬ್ಯಾಂಕಿಂದ ಇಂಟ್ರೆಸ್ಟು ಅವ್ರ ಕಂಪ್ನಿಗೆ ಹೋಗಿದೆಯಾ?
ಸಾಧ್ಯನಾ ಅದು? ಹಾಂ ಸರ್, ಅದು ತಿಂಗಳ ತಿಂಗಳ ಹೋಗಿದೆ ಸರ್. ಅದು ತಿಂಗಳ ತಿಂಗಳ ಹೋಗ್ತಿದೆ ಅವ್ರಿಗೆ ಇಂಟ್ರೆಸ್ಟು.
ಹ್ಞೂ ಹ್ಞೂ
ನಾವು ನೋಡಿದ ಪ್ರಕಾರ ಅದರಲ್ಲಿ ಡೇಟ್ ಬೈ ಡೈ ಡೇಟ್ ಇದೆ. ನಮ್ಮ ಹತ್ರ ವಾರ ವಾರ ಕಲೆಕ್ಷನ್ ಮಾಡ್ಕೊತಾ ಇರೋದು ಇವರು. ಅದು ನೀಟಾಗಿ ವಾರ ವಾರ ತಗೊಂಡೋಗಿ ಇವರು ಬ್ಯಾಂಕಿಗೆ ಡೆಪಾಸಿಟ್ ಮಾಡಿಲ್ಲ, ಅದನ್ನು S K D R D ಪಿಗೆ ಹಾಕ್ಕೊಂಡಿದ್ದಾರೆ.
ಓಕೆ. ಹ್ಞೂ
ಅದರಿಂದ ಇವರು ಇವ್ರಿಗಿಷ್ಟ ಬಂದಾಗೆ ಯಾವ್ಯಾವ ಡೇಟಿಗೆ ಅದನ್ನು ಆ ಬ್ಯಾಂಕಿಗೆ ಹಣನ ಡೆಪಾಸಿಟ್ ಮಾಡಿದ್ದಾರೆ ಅಂತ ನಮಗೆ ಬ್ಯಾಂಕ್ ಸ್ಟೇಟ್ಮೆಂಟಲ್ಲೇ ಗೊತ್ತಾಗಿದೆ ಸರ್ ಅದು.
ಹ್ಞೂ ಓಕೆ, ಸೊ ಅಂದರೆ ಈಗ ನೀವೇ ಹೇಳ್ತಾ ಇರೋದು ಏನು ಹಣ ಕಟ್ತಾ ಇದ್ರ ಪ್ರತಿ ವಾರ, ಅದು ಪ್ರತಿ ವಾರ ಬ್ಯಾಂಕ್ಗೆ ಹೋಗ್ತಾ ಇಲ್ಲ.
ಹ್ಞೂ
ಆಮೇಲೆ ನೀವೇನು ಕಟ್ತಾ ಇರೋ ದುಡ್ಡು ಅದು ಬರೀ ಅದರ ಮರುಪಾವತಿ ಚೀಟಿಲಿ ಮಾತ್ರ ಇರುತ್ತೆ, ಆದರೆ ಅದಕ್ಕಿಂತ ತುಂಬ ಕಡಿಮೆ ಬ್ಯಾಂಕ್ ಸ್ಟೇಟ್ಮೆಂಟಲ್ಲಿ ಇರುತ್ತೆ. ನೀವು ಬ್ಯಾಂಕ್ ಸ್ಟೇಟ್ಮೆಂಟ್ ತೊಗೊಂಡಾಗ ಗೊತ್ತಾಯಿತು ಆ ಬುಕ್ಕಿಗೂ ಬ್ಯಾಂಕ್ ಸ್ಟೇಟ್ಮೆಂಟ್ಗೆ ಇರುವಂಥ ದೊಡ್ಡ ವ್ಯತ್ಯಾಸ.
ಹೌದು ಸರ್,
ಆವಾಗಲೇ ಗೊತ್ತಾಗಿದ್ದು ನಿಮಗೆ ದೊಡ್ಡ ಮಟ್ಟದ ಚೀಟ್ ಆಗ್ತಾ ಇದೆ ಅಂತ.
ಹೌದು ಸರ್.
ಅದನ್ನು ಕೇಳಕ್ಕೆ ಹೋಗಿದ್ದಕ್ಕೆ ನೀವು ಸ್ಟೇಷನ್ಗೆ ಹೋಗಿದ್ದಕ್ಕೆ ನಿಮಗೆ ನ್ಯಾಯ ಸಿಗಲಿಲ್ಲ.
ಇಲ್ಲ ಸರ್.
ಐವತ್ತರವತ್ತು ಜನ ಗುಂಪು ಕಟ್ಕೊಂಡು ಬರ್ತಾರೆ, ಅಲ್ಲೂ ಕೂಡ ನಿಮಗೆ ನ್ಯಾಯ ಕೊಡಿಸ್ಲಿಲ್ಲ.
ಅಲ್ವಾ? ಸೊ ಇದೆಲ್ಲ ನೋಡಿದಾಗ ಏನನ್ಸುತ್ತೆ ಅಂದರೆ, ಹೆಣ್ಣು ಮಕ್ಕಳಿಗೆ ಇಲ್ಲಿಂದ ಪ್ರತಿದಿನ ಮೋಸ ಆಗ್ತಿದೆ ಅಂತ ಅನ್ಸಲ್ವಾ?
ಖಂಡಿತವಾಗ್ಲೂ ಮೋಸ ಆಗ್ತಿದೆ ಸರ್. ಕೆಲವ್ರಿಗೆ ಗೊತ್ತಿದೆ, ಕೆಲವರು ತುಂಬ ಇನ್ನೋಸೆಂಟ್ ಇರ್ತಾರೆ, ಕೆಲವರು ಆಚೆ ಬರಲಿಕ್ಕೆ ಭಯ ಪಡ್ತಾರೆ, ಕೆಲವ್ರಿಗೆ ಗೊತ್ತಾಗ್ತಾ ಇಲ್ಲ ಇದರಲ್ಲಿ ಸತ್ಯ ಯಾವುದು ಸುಳ್ಳು ಯಾವುದು ಅಂತ. ಧರ್ಮದ ಒಂದು ಹೆಸರಿಟ್ಕೊಂಡು ಇಲ್ಲಿ ಧರ್ಮಸ್ಥಳ ಅನ್ನೋದೊಂದು ಬಡ್ಡಿ, ಅಕ್ರಮ ಬಡ್ಡಿ ದಂಧೆ ನಡೆಸ್ತಿದೆ ಅಂತ ನಾನು ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ನೀವು ಬ್ಯಾಂಕ್ ಸ್ಟೇಟ್ಮೆಂಟ್ ತೊಗೊಳಕ್ಕೆ ಹೋದಾಗ ಈಸಿಯಾಗಿ ತೆಗ್ಸಿದ್ರಾ ಬ್ಯಾಂಕ್ ಸ್ಟೇಟ್ಮೆಂಟು? ಕಷ್ಟ ಆಯ್ತಾ?
ಇಲ್ಲ ಸರ್, ನಾನು ಈಸಿಯಾಗಿ ತೆಗಿಸ್ಲಿಲ್ಲ. ಕಂಪ್ಲೇಂಟ್ ಮಾಡಿದ್ದೆ ಸ್ಟೇಷನ್ಗೆ. ನಾನು ಸಾಕಷ್ಟು ಸಲ ಅವ್ರನ್ನ ಕೇಳಿದೆ, ಪಿ ಒಗಳು ಕೇಳಿದೆ, ಯೋಜನಾಧಿಕಾರಿಗಳನ್ನ ಕೇಳಿದೆ, ಅವರು ನಂಗೆ ಸರಿಗೆ ರೆಸ್ಪಾನ್ಸ್ ಮಾಡಲಿಲ್ಲ. ಆಮೇಲೆ ಮೇಲ್ವಿಚಾರಕರು ಅಂತೇಳ್ಬಿಟ್ಟು ಸೂಪರ್ವೈಸರ್ ಮೇಡಮ್ ಕೇಳಿದೆ, ಅವರು ನಂಗೆ ರೆಸ್ಪಾನ್ಸ್ ಮಾಡಲಿಲ್ಲ. ಮತ್ತು ಎಸ್ ಪಿಗಳನ್ನ ಕೇಳಿದೆ, ಅವರು ಸರಿಗೆ ರೆಸ್ಪಾನ್ಸ್ ಮಾಡಲಿಲ್ಲ, ಸೇವಾ ಪ್ರತಿನಿಧಿ ಅಂತೇಳ್ಬಿಟ್ಟು. ಆಮೇಲಿಂದ ನಾನು ಸ್ಟೇಷನ್ಗೆ ನೇರವಾಗಿ ಹೋಗಿ ಕಂಪ್ಲೇಂಟ್ ಮಾಡಿದೆ. ಈ ಥರ ಎಲ್ಲ ಬಂದು ಮನೆ ಹತ್ರ ಕಿರುಕುಳ ಮಾಡ್ತಾರೆ, ಗಲಾಟೆ ಮಾಡ್ತಿದ್ದಾರೆ, ನಂಗೆ ಸಂಬಂಧಪಟ್ಟಿರೋ ದಾಖಲೆ ನನಗೆ ಕೊಟ್ಟರೆ, ಬ್ಯಾಂಕ್ ಸ್ಟೇಟ್ಮೆಂಟು ಕೊಟ್ಟರೆ ಮಾತ್ರ ನಾನು ಕಟ್ಟೋದು, ಇಲ್ಲಾಂದರೆ ಕಟ್ಟಲ್ಲ ಅಂತೇಳಿ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ. ನನಗೆ ಸ್ಟೇಷನಲ್ಲಿ ಒಂದು ಒಂದು ಕೂಡ ಎನ್ ಸಿ ಕೊಟ್ಟಿದ್ದಾರೆ. ಅದನ್ನು ತಗೊಂಡೋಗಿ ವಿತೌಟ್ ಪ್ರೂಫ್ ತೊಗೊಂಡೋಗಿ ನಾನು ಬ್ಯಾಂಕಲ್ಲಿ ಕೊಟ್ಟು ಬ್ಯಾಂಕ್ ಸ್ಟೇಟ್ಮೆಂಟ್ ತೊಗೊಂಡೆ. ಅವರು ಹೇಳಿದ್ರು ಸ್ಟೇಷನಲ್ಲಿ, ನೀನು ಆರ್ ಟಿ ಐಯಿಂದ ಒಂದು ಮಾಹಿತಿ ತಗೋ, ಅದು ತಗೊಂಡು ನಿನಗೆ ಸರಿ ಯಾವುದು ತಪ್ಪು ಯಾವುದು ಅಂತ ನಿನಗೆ ಗೊತ್ತಾಗುತ್ತೆ, ಅದನ್ನ ಇಟ್ಕೊಂಡು ನೀನು ಏನು ಬೇಕಾದರೂ ಮಾಡು ಮುಂದೆ ಅಂತ ಹೇಳಿದರು.
ಹ್ಞೂ
ಸರಿ ಸರ್ ಆಯಿತು ಅಂತೇಳಿ ನಾನು ಮತ್ತೆ ವಾಪಸ್ ಬಂದುಬಿಟ್ಟೆ.
ಓಕೆ. ಸೊ ಬ್ಯಾಂಕ್ ಸ್ಟೇಟ್ಮೆಂಟ್ಲೇ ತುಂಬ ಡಿಫ್ರೆನ್ಸ್ ಬಂತು. ಅವಾಗ ಗೊತ್ತಾಯಿತು ಪ್ರತಿ ಹೆಣ್ಮಕ್ಳಿಗೆ karnataka ದಲ್ಲೇ ಮೋಸ ಆಗ್ತಾ ಇದೆ ಅಂತ. ಇದನ್ನೇ ಧರ್ಮದ ಬಡ್ಡಿ ಅಂತ ನೀವು ಅದು ಸಿಟ್ ಮಾಡ್ಕೊಂಡಿರೋದು ಅಷ್ಟೇ.
ಹೌದು ಸರ್, ನಮಗೆ ನಾವು ಕಟ್ಲಿಕ್ಕೆ ರೆಡಿ ಸರ್.
ಕಟ್ಟೋಕೆ ರೆಡಿ ಇದ್ದೀರಾ?
ನಮಗೆ ಉತ್ತರ ಕೊಡಬೇಕಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು. ಇವ್ರು ಸತ್ಯನ ಒಪ್ಕೊಬೇಕು ಸರ್. ಇವರು ನಮಗೆ ಬ ಈ ಮೊನ್ನೆ ಕೂಡ ಅದೇ ಹೇಳಿದ್ದವರು ಸ್ಟೇಷನ್ ಹತ್ರ, ಇಲ್ಲ ಹದಿನಾಲ್ಕು ಪರ್ಸೆಂಟು ಅಂತ. ನಾನು ಹೇಳಿದೆ, ದೇವ್ರ ಮೇಲೆ ಮಂಜುನಾಥನ ಮೇಲೆ ಆಣೆ ಮಾಡಿ ಹೇಳಿ ನೀವು ಹದಿನಾಲ್ಕು ಪರ್ಸೆಂಟು ಬ್ಯಾಂಕ್ ಅವ್ರಿಗೆ ಬಡ್ಡಿ ಹೋಗ್ತಿದ್ಯಾ ಅಂತ ನಾನು ಕೇಳಿದೆ. ಇಲ್ಲ ಮೇಡಮ್, ಅವ್ರಿಗೆ ಒಂಬತ್ತು ಪರ್ಸೆಂಟ್ ಹೋಗ್ತಿದೆ, ನನಗೆ ಐದು ಆರು ಪರ್ಸೆಂಟ್ ಹೋಗ್ತಿದೆ ಅಂತ ಸತ್ಯ ಒಪ್ಕೊಂಡ್ರು.
ಯಾರು ಒಪ್ಕೊಂಡಿದ್ದು?
ಅವರೇ ಅದಕ್ಕೆ ಸಂಬಂಧಪಟ್ಟಿರೋ ಅಧಿಕಾರಿಗಳೇ ಬಂದಿದ್ರು sir.
Okay, S K D R D P.
ಹೌದು ಹೌದು, ಸಂಬಂಧಪಟ್ಟ ಅಧಿಕಾರಿಗಳೇ ಬಂದಿದ್ದರು. ನೆಕ್ಸ್ಟು ನಾನು ಕೇಳಿದೆ, ನಿಮಗೆ ಬಿ ಸಿ ಟ್ರಸ್ಟ್ ಕಮಿಷನ್ ಅಂತ ಹೋಗಿದ್ದೆ ಸತ್ಯನಾ ಅಂದರು. ಹೌದು ಮೇಡಮ್ ಬಂದಿದೆ, ನಮ್ದು ಆ ಖರ್ಚಿರುತ್ತೆ ಈ ಖರ್ಚಿರುತ್ತೆ, ಅವ್ರಿಗೆ ಸಂಬಳ ಕೊಡಬೇಕು, ಆಮೇಲೆ ಅದಿದು ಇದು ಏನೇನೋ ರೀಸನ್ ಹೇಳ್ಕೊಂಡ್ರು. ನಾನು ಕೇಳಿದೆ, ನಮ್ಮ ಸೇವಿಂಗ್ಸ್ ಅಕೌಂಟು ಅಂತೇಳ್ಬಿಟ್ಟು ನಾವು ಅದರಲ್ಲಿ ಉಳಿತಾಯ ಖಾತೆ ಅಂತ ಮಾಡಿರ್ತೀವಿ, ಅದನ್ನು ನಮ್ಮ ದುಡ್ಡು ವಿತೌಟ್ ಪರ್ಮಿಷನ್ ಇಲ್ದಂಗೆ ಹೆಂಗೆ ಬಡ್ಡಿ ಕೊಟ್ರಿ ನೀವು ಅಂತ ಕೇಳಿದೆ. ನಿಮ್ಮ ದುಡ್ಡನ್ನು ನಿಮಗೆ ಬಿಟ್ಟಿದ್ದೀವಿ, ನಿಮ್ಮ ಚಾಲ್ತಿಯಲ್ಲಿದೆ, ನಿಮಗೆ ಬಡ್ಡಿ ಬಿಟ್ಟಿದ್ದೀವಿ ಅಂದರು. ವಿತೌಟ್ ಪರ್ಮಿಷನ್, ನಾನು ಪರ್ಮಿಷನ್ ತಗೊಂಡಿಲ್ಲ, ಹೆಂಗೆ ಬಿಟ್ರಿ ನೀವು ಬಡ್ಡಿಗೆ ಅಂತ ಕೇಳಿದೆ ನಾನು.
ಹ್ಞೂ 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 ಹ್ಞೂ
ಅದನ್ನು ಅದು ಒಂದು ಪ್ರಶ್ನೆಗೆ ಹದಿನಾರು ಜನ ಉತ್ತರ ಮಾಡಿದರು.
ಅಯ್ಯೋ.
ನಮ್ಗೆ ಯಾಕೋ ಸರಿ ಅಂತ ಅನ್ನಿಸ್ಲಿಲ್ಲ ಸರ್, ನಮ್ಮ ಪ್ರಶ್ನೆಗೆ ಅಲ್ಲಿ ಉತ್ತರ ಸಿಗಲಿಲ್ಲ. ಅದಕ್ಕೆ ನಾವು ಕಾನೂನು ಪ್ರಕಾರ ಹೋರಾಟ ಮಾಡೋಣ ಅಂತೇಳಿ ನಾವು ಇಲ್ಲಿವರೆಗೂ ಬರಬೇಕಾಯ್ತು.
ಎಸ್ ಮೇಡಮ್, ನೀವು ಆ ಥರ ಎಲ್ಲ ಪ್ರಶ್ನೆ ಕೇಳಿದ್ರೆ ಇದೊಂಥರ ಅರಣ್ಯ ರೋದನ ಆಗುತ್ತೆ, ಮೂಕ ವೇದನೆ ಆಗುತ್ತೆ. ಇನ್ನು ಮೇಲೆ ಕಾನೂನು ಹೋರಾಟಕ್ಕೆ ನೀವು ನಿಂತ್ಕೊಂಡ್ರೆ, ನಮ್ಮ ಕಡೆಯಿಂದ ಲೀಗಲ್ ಟೀಮು ರೆಡಿ ಆದರೆ ನೀವು ನಿಂತ್ಕೋತೀರಾ ಗಟ್ಟಿಯಾಗಿ?
ಖಂಡಿತ ಸರ್, ನಾವು ಅದಕ್ಕೆ ಸರ್ ಇಲ್ಲಿವರೆಗೂ ಬಂದಿರೋದು. ನಮಗೆ ಅನ್ಯಾಯ ಆಗಿದೆ, ನಮ್ದು ಒಬ್ಬರದೇ ಆಗಿದ್ರೆ ಸರ್ ನಾವು ಸಮಸ್ಯೆ ಅಂತ ಅನ್ನಿಸ್ತಾ ಇರಲಿಲ್ಲ. ಇಲ್ಲಿ ಸಾವಿರಾರು ಸಾವಿರಾರು ಜನದ್ದು ಸಮಸ್ಯೆ.
ರಾಜ್ಯದ ಹೆಣ್ಮಕ್ಳ ಪ್ರಾಬ್ಲಮ್.
ಇಲ್ಲಿ ಉಳಿತಾಯ ಅಂತ ಹತ್ತತ್ತು ರೂಪಾಯಿ ಅಂತ ಲೆಕ್ಕ ಇಟ್ಕೊಳ್ಳಿ ಎಷ್ಟಾಗುತ್ತೆ.
ಹ್ಞೂ
ಅವರು S K D R P ವೆಬ್ಸೈಟಲ್ಲೇನೋ ಹಾಕ್ಕೊಂಡಿದ್ದಾರಂತೆ, ಔಟ್ ಲೋನ್ ಸ್ಟ್ಯಾಂಡಿಂಗ್ ಲೋನ್ ನಾವು ಕೊಟ್ಟಿದ್ದೀವಿ ಅಂತೇನೋ ಅಂತ.
ಹ್ಞೂ
ಅದ್ರ ಬಗ್ಗೆನೂ ನನಗೆ ಸ್ವಲ್ಪ ಮಾಹಿತಿ ಬಂದಿದೆ, ತಿಳ್ಕೊಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿವರೆಗೂ
ಈ ಕಾನೂನು ಹೋರಾಟಕ್ಕೆ ಅಂತ ನೀವೆಲ್ಲ ನಿಂತಿದ್ದೀರಾ?
ಖಂಡಿತವಾಗ್ಲೂ ಸರ್, ಖಂಡಿತವಾಗ್ಲೂ ಸರ್, ಕೊನೆವರೆಗೂ.
ಕೊನೆವರೆಗೂ ನಿಂತ್ಕೊಳ್ತೀರಾ? ಏನಾದರೂ ಆಮಿಷಗಳು ಏನೋ ಒಳಪಡಿಸಿದ್ರೆ ಅವರು ಏನು ಮಾಡ್ತೀರಿ?
ಬೇಡ ಸರ್, ಅವೆಲ್ಲ ಬೇಡ ಸರ್. ಅವೆಲ್ಲ ಎಷ್ಟು ದಿನ ಇರುತ್ತೆ ಸರ್, ಬೇಡ. ಅದಾಗಲೇ ಆಲ್ರೆಡಿ ಆಗೋಗಿದೆ, ನನಗಾಗಲೇ ಫೋನ್ ಕಾಲ್ಸ್ ಬಂದಿದೆ, ಅವಾಯ್ಡ್ ಮಾಡಲಿಕ್ಕೆ ನೋಡಿದ್ದಾರೆ, ಅದು ಬೇಡ ಅಂತೇಳಿ ನಾನು ಇಲ್ಲಿವರೆಗೂ ಬಂದಿದ್ದೆ.
ಓಕೆ ಮೇಡಮ್, karnataka ದ ಅಷ್ಟು ಜನ ಹೆಣ್ಮಕ್ಳು ಯಾರು ನೊಂದವರಿದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ, ಅವ್ರುಗಳೆಲ್ಲರ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರಲಿ ಮೇಡಮ್. ಎಷ್ಟು ಗಟ್ಟಿಯಾಗಿ ನೀವು ಮಾತಾಡ್ತಾ ಇದ್ದೀರಿ. ಎಸ್, karnataka ದಲ್ಲಿರುವಂಥ ಯಾರು, ನಾನು ಹೇಳ್ತಿರೋದು ಧರ್ಮಸ್ಥಳ ಸಂಘದ ಬಗ್ಗೆ ಯಾಕೆ ಇಷ್ಟೊಂದು ಮಾತಾಡ್ತಾ ಇದ್ದೀನಿ ಅಂತ ಕೆಲವರು ಅಂದ್ಕೊಳ್ಬೋದು, ಏನು ಟಾರ್ಗೆಟ್ ಮಾಡ್ತಾರೆ? ಟಾರ್ಗೆಟ್ ಇಲ್ಲ ರೀ, ನೀವೆಲ್ಲ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ತಾರಲ್ಲ, ನಾನು ಅದಕ್ಕೆ ನಾನು ಶುರು ಮಾಡಿದ್ದು ಈ ಸುದ್ದಿ. ಎಷ್ಟೋ ಮೈಕ್ರೋ ಫೈನಾನ್ಸ್ ಕಂಪನಿಗಳು ತಿಂಗಳಿಗೊಂದ್ಸಲ ಮನೆ ಹತ್ರ ಬರ್ತಾರೆ. ಸೊ ಸರ್ ದುಡ್ಡಿಲ್ಲ ಅಂದರೂ ಕೂಡ ಹೋಗ್ತಾರೆ. ನಾನು ತುಂಬ ಜನಗಳ ಮಾತಾಡಿದ್ದೀನಿ. ಆದರೆ ಈ ಧರ್ಮಸ್ಥಳ ಸಂಘ ಇದೆಯಲ್ಲ, ಇದೊಂಥರ ಅಷ್ಟೊಂದು ಹಲ್ಕಟ್ಟು ಸಂಘ ನಾನು ಎಲ್ಲೂ ಕೂಡ ನೋಡಿಲ್ಲ. ಅಷ್ಟು ಮಟ್ಟಿಗೆ ಪ್ರತಿನಿತ್ಯ ನೂರಾರು ಜನ ನೂರಾರು ಜನ ಕಾಲ್ ಮಾಡ್ತಾಯಿದ್ದಾರೆ. ಈ ಇವತ್ತು ಈ ಹೆಣ್ಮಕ್ಳು ಮಾತಾಡ್ತಾ ಹೇಳಿದ್ಲು ಅವ್ರು ಎಷ್ಟು ಬೇಜಾರಿದೆ ಅಂತ. ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅರವತ್ತು ಜನ ಬರ್ತಾರಂತೆ, ಬ್ಯಾಂಕ್ ಸ್ಟೇಟ್ಮೆಂಟ್ ತೊಗೊಳಕೋದ್ರೆ ಐವತ್ತರಿಂದ ಅರವತ್ತು ಜನ ಬರ್ತಾರಂತೆ. ಯಾಕ್ರೇ ಬೇಕು ಒಂದು ಎರಡು ಪೇಜ್ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಯಾಕೆ ಅಷ್ಟೊಂದು ಜನ ಬರಬೇಕು? ಆದರೂ ಅಲ್ಲೂ ಕೂಡ ಕೊಡಲ್ವಲ್ಲ. ಅದಕ್ಕೆ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ನಿಮ್ಮ ಮರುಪಾವತಿ ಚೀಟಿ ಇದೆಯಲ್ಲ, ನೀವು ಜೋಪಾನವಾಗಿ ಅದನ್ನು ಇವತ್ತೇ ಫೋಟೋ ಹೊಡೆದು ಇಟ್ಕೋತೀರೋ ಅಲ್ಲ ಒಂದು ಏನೋ ಜೆರಾಕ್ಸ್ ತೆಗೆದು ಇಟ್ಕೋತೀರೋ ಗೊತ್ತಿಲ್ಲ, ಅದೊಂದು ಇಟ್ಕೊಳ್ಳಿ. ಮುಂದೆ ನಿಮಗೂ ಕೂಡ ಇದೇ ಕಾನೂನು, ಇದೇ ಅನ್ಯಾಯ ಆಗ್ತಾ ಇರುತ್ತೆ. ಹಾಗೆ ಮನೆ ಹತ್ರ ಒಂದಷ್ಟು ಜನ ಹೆಣ್ಮಕ್ಳು ಕರ್ಕೊಂಬಂದು ಧಮಕಿ ಹಾಕಿಸ್ತಿರಲ್ಲ, ನಿಮ್ಮೆಲ್ಲ ಹೆಣ್ಮಕ್ಳಿಗೂ ಹೇಳ್ತಾ ಇದ್ದೀನಿ, ನೀವು ಪ್ರಾಮಾಣಿಕವಾಗಿದ್ದರೆ ನಿಮ್ಮ ದುಡ್ಡನ್ನೇ ನೀವೇ ಲೆಕ್ಕ ಕೇಳಿ, ನಿಮಗೇ ಗೊತ್ತಾಗತ್ತೆ ಅದು. ಮೋಸ ಇಲ್ಲ ಮೋಸ ಇಲ್ಲ ಅಂತಿದ್ರಲ್ವಾ, ಮೋಸ ನಾವು ತೋರಿಸ್ತಾ ಇದೀವಲ್ಲ, ನೀವು ಕೂಡ ಹೋಗಿ ಬ್ಯಾಂಕಲ್ಲಿ ಸ್ಟೇಟ್ಮೆಂಟ್ ತೊಗೊಬನ್ನಿ, ಮರುಪಾವತಿ ಚೀಟಿ ಇದೆಯಾ ಅದನ್ನು ಕೂಡ ಲೆಕ್ಕ ಹಾಕೊಳ್ಳಿ, ಇನ್ಶೂರೆನ್ಸ್ ಯಾವ ಕಂಪ್ನಿಗೆ ಹೋಗ್ತಿದೆಯಾ, ನಿಮ್ಮ ಹೆಸರು ಇದೆಯಾ ಅದನ್ನು ಚೆಕ್ ಮಾಡ್ಕೊಳ್ಳಿ, ಪಿ ಆರ್ ಕೆ ದುಡ್ಡನ್ನು ಚೆಕ್ ಮಾಡ್ಕೊಳ್ಳಿ, ಉಳಿತಾಯ ದುಡ್ಡನ್ನು ನಿಮಗೆ ನಿಮಗೆ ಬಡ್ಡಿ ಬಿಡ್ತಾ ಇದ್ದಾರಲ್ಲ, ಆ ಬಡ್ಡಿ ಬಿಡೋದಕ್ಕೆ ಅವ್ರಿಗೆ ಏನು ಕಾನೂನಿದೆ, ಆ ಬಡ್ಡಿಗೆ ನಿಮ್ಮದು ಬಡ್ಡಿ ನಿಮಗೆ ಬಿಟ್ಟು ನಿಮಗೆ ಲಾಭಾಂಶ ಅಂತ ಕೊಟ್ಟು ಧರ್ಮಸ್ಥಳದ ಧರ್ಮ ಅಂತ ಹೇಳ್ತಾರಲ್ಲ, ಇದು ಸರಿನಾ ಅಂತ. ಇಷ್ಟು ಜನ ಹೆಣ್ಮಕ್ಳು ಇವತ್ತು ಕಾನೂನು ಹೋರಾಟಕ್ಕೆ ನಿಂತಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಲೀಗಲ್ ಟೀಮ್ ಕೂಡ ಅವರೊಟ್ಟಿಗೆ ಇರುತ್ತೆ.